ನಮಸ್ಕಾರ ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣಾ ಹೊತ್ತಲ್ಲಿ ಮೊದಲ ಹಂತದ ಚುನಾವಣೆ ಶುರುವಾಗೋದಕ್ಕೂ ಮೊದಲು ಮಾಡಿದ್ದಂತಹ ಎಲ್ಲ ಏಳು ಹಂತದ ಸರ್ವೆ ರಿಪೋರ್ಟ್ ನ ನಾನಿಲ್ಲಿ ಕೊಡ್ತಾ ಇದ್ದೇನೆ. ಯಾವ ಯಾವ ಸರ್ವೆನಲ್ಲಿ ಯಾವ ಯಾವ ಪಕ್ಷಕ್ಕೆ ಎಷ್ಟೆಷ್ಟು ಸ್ಥಾನ ಕೊಟ್ಟಿದ್ದಾರೆ, ಎಲ್ಲಾ ಸರ್ವೆನಲ್ಲೂ ಮುಂದಿರೋ ಪಕ್ಷ ಯಾವುದು, ಎಷ್ಟು ಸೀಟ್ಗಳನ್ನ ಗೆಲ್ಲುತ್ತೆ, ಮತ್ತೆ ಅಧಿಕಾರ ಹಿಡಿಯೋ ಪಕ್ಷ ಯಾವುದು, ಎಲ್ಲವನ್ನು ಪಿನ್ ಟು ಪಿನ್ ವಿವರಿಸ್ತೇನೆ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸ್ನೇಹಿತರೆ, ಮೊದಲ ಹಂತದ ಚುನಾವಣೆ ಶುರುವಾಗಿ ಹೋಗಿದೆ. ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತಾರನೇ ತಾರೀಕಿಂದ ಮತದಾನ ಸ್ಟಾರ್ಟ್ ಆಗುತ್ತೆ. ಅದಾದ್ಮೇಲೆ ಮೇ ಏಳನೇ ತಾರೀಕು ಇನ್ನೊಂದು ಹಂತದ ಮತದಾನ ಇರುತ್ತೆ ಕರ್ನಾಟಕದಲ್ಲಿ. ಸ್ನೇಹಿತರೆ, ನಾವಿಲ್ಲಿ ಗಮನಿಸಬೇಕಾದ್ದು ಒಂದು ಕಾಮನ್ ವಿಚಾರ. ಆಲ್ಮೋಸ್ಟ್ ಆಲ್ ನಾನೀಗ ಕೊಡಲಿರುವ ಎಲ್ಲ ಏಳು ಸರ್ವೆಗಳಲ್ಲೂ ಸಹ ಎನ್ ಡಿ ಎ ಭರ್ಜರಿ ಬಹುಮತ ಪಡೆಯಲಿದೆ. ಎಲ್ಲ ಸರ್ವೆನಲ್ಲೂ ಮುನ್ನೂರ ಐವತ್ತಕ್ಕಿಂತ ಜಾಸ್ತಿ ಸೀಟ್ಗಳನ್ನು ಎನ್ ಡಿ ಎ ಗೆಲ್ಲಲಿದೆ ಅಂತ ತೋರಿಸಲಾಗಿದೆ. ಇದೊಂಥರ ಪೋಲ್ ಆಫ್ ಪೋಲ್ಸ್ ಅಂದ್ರೂ ತಪ್ಪಾಗಲ್ಲ. ಎಲ್ಲ ಒಪಿನಿಯನ್ ಪೋಲ್ಗಳನ್ನು ಒಟ್ಟಾರೆಯಾಗಿ ಆವರೇಜ್ ತೆಗೆದು ನೋಡೋದಾದ್ರೆ ಎಷ್ಟು ಸೀಟ್ಗಳನ್ನು ಎನ್ ಡಿ ಎ ಗೆಲ್ಲುತ್ತೆ, ಇಂಡಿಯಾ ಮೈತ್ರಿಕೂಟ ಸೀಟ್ಗಳನ್ನು ಎಷ್ಟು ಗೆಲ್ಲುತ್ತೆ, ಅದರ್ಸ್ ಇತರೆ ಪಕ್ಷಗಳು ಎಷ್ಟು ಸೀಟ್ ಗೆಲ್ಲುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ. ಸ್ನೇಹಿತರೆ, ನ್ಯೂಸ್ ಎಕ್ಸ್ ಡೈನಮಿಕ್ಸ್ ನವರು ಮಾಡಿರ್ತಕ್ಕಂಥ ಸರ್ವೆನಲ್ಲಿ ಬಿಜೆಪಿ ಒಂದೇ ಮುನ್ನೂರ ಇಪ್ಪತ್ತೈದು ಸೀಟ್ಗಳನ್ನ ಗೆಲ್ಲಲಿದೆ, ಕಾಂಗ್ರೆಸ್ ಒಂದೇ ಐವತ್ತೆರಡು ಸೀಟ್ಗಳನ್ನ ಗೆಲ್ಲುತ್ತೆ, ಡಿಎಂಕೆ ಇಪ್ಪತ್ತೆರಡು, ಟಿಎಂಸಿ ಹತ್ತೊಂಬತ್ತು, ಟಿಡಿಪಿ ಹದಿನಾಲ್ಕು, ಜೆಡಿಯು ಹನ್ನೊಂದು ಸೀಟು, ಶಿವಸೇನೆ ಒಂಬತ್ತು ಸೀಟು ಮತ್ತು ಎನ್ಸಿಪಿ ಏಳು ಸೀಟ್ಗಳನ್ನ ಗೆಲ್ಲುತ್ತೆ ಅಂತ ನ್ಯೂಸ್ ಎಕ್ಸ್ ಡೈನಾಮಿಕ್ಸ್ ಸರ್ವೆ ಹೇಳುತ್ತೆ. ಇನ್ನ ಇ ಟಿ ಜಿ ಸರ್ವೆನಲ್ಲಿ ಬಿಜೆಪಿ ಮುನ್ನೂರ ನಲವತ್ನಾಲ್ಕು ಸೀಟ್ಗಳನ್ನ ಗೆಲ್ಲುತ್ತೆ ಅನ್ನುತ್ತೆ, ಕಾಂಗ್ರೆಸ್ ಮೂವತ್ತೇಳು ಸೀಟ್ಗಳು, ಡಿಎಂಕೆ ಇಪ್ಪತ್ತಾರು ಸೀಟು, ಟಿಎಂಸಿ ಹತ್ತೊಂಬತ್ತು, ಟಿಡಿಪಿ ಮೂರು ಸೀಟು, ಶಿವಸೇನೆ ಎಂಟು, ಎನ್ಸಿಪಿ ಎರಡು ಸೀಟ್ಗಳನ್ನ ಗೆಲ್ತಾರೆ ಅಂತ ಹೇಳುತ್ತೆ. ಸಿ ವೋಟರ್ ಸಮೀಕ್ಷೆ ಏನ್ ಹೇಳುತ್ತಪ್ಪ ಅಂದ್ರೆ ಮುನ್ನೂರ ಹದಿನಾರು ಸೀಟು ಬಿಜೆಪಿ ಒಂದೇ ಗೆಲ್ಲುತ್ತೆ, ಕಾಂಗ್ರೆಸ್ ಐವತ್ತೊಂಬತ್ತು ಸೀಟ್ ಗೆಲ್ಲುತ್ತೆ, ಟಿಡಿಪಿ ಹದಿನೇಳು ಸೀಟು, ಜೆಡಿಯುನವರು ಹದಿನೈದು ಸೀಟು, ಜೆಡಿಎಸ್ ಎರಡು ಸೀಟು, ಶಿವಸೇನೆ ಎನ್ಸಿಪಿ ಅವರು ಆರು ಸೀಟು, ಟಿಎಂಸಿ ಇಪ್ಪತ್ತ್ ಮೂರು ಸೀಟು, ಸಿಪಿಎಂ ನವರು ಒಂಬತ್ತು ಸೀಟ್ಗಳನ್ನ ಗೆಲ್ತಾರೆ ಅಂತ ಸಿ ವೋಟರ್ ಸಮೀಕ್ಷೆ ಹೇಳುತ್ತೆ. ಇನ್ನ India Today C N X ನವರು ಮಾಡಿರ್ತಕ್ಕಂಥ ಸರ್ವೆನಲ್ಲಿ ಬಿಜೆಪಿಗೆ ಮುನ್ನೂರ ನಲವತ್ತೆರಡು ಸೀಟ್ ಕೊಟ್ಟಿದ್ದಾರೆ, ಕಾಂಗ್ರೆಸ್ಗೆ ಮೂವತ್ತೆಂಟು, ಡಿಎಂಕೆ ಪಕ್ಷಕ್ಕೆ ಹದಿನೆಂಟು, ಟಿಎಂಸಿಗೆ ಹತ್ತೊಂಬತ್ತು, ಟಿಡಿಪಿ ಹನ್ನೆರಡು, ಜೆಡಿಯು ಹದಿನಾಲ್ಕು ಮತ್ತು ಶಿವಸೇನೆಗೆ ಏಳು ಸೀಟ್ಗಳನ್ನು ಕೊಟ್ಟಿದ್ದಾರೆ. ಇನ್ನ ಮ್ಯಾಟ್ರಿಜ್ ಸಮೀಕ್ಷೆ ಅವರು ಎನ್ ಡಿ ಎಗೆ ಓವರ್ ಆಲ್ ಮುನ್ನೂರ ತೊಂಬತ್ತು ಸೀಟ್ಗಳನ್ನು ಕೊಟ್ಟಿದ್ದಾರೆ, ಇಂಡಿಯಾ ಮೈತ್ರಿಕೂಟಕ್ಕೆ ತೊಂಬತ್ತಾರು ಸೀಟ್ಗಳು, ವೈಎಸ್ಆರ್ ಸಿ ಪಿ ಕಾಂಗ್ರೆಸ್ಗೆ ಹನ್ನೆರಡು ಸೀಟ್ಗಳು, ಟಿಎಂಸಿಗೆ ಇಪ್ಪತ್ನಾಲ್ಕು, ಎಸ್ ಎ ಡಿ ಒಂದು, ಎಐಎಡಿಎಂಕೆ ಎರಡು, ಬಿಆರ್ಎಸ್ ಎರಡು, ಅದರ್ಸ್ಗೆ ಹದಿನಾರು ಸೀಟ್ಗಳನ್ನು ಕೊಟ್ಟಿದ್ದಾರೆ. ಇನ್ನ ಪೋಲ್ ಸ್ಟಾರ್ ಸರ್ವೆನಲ್ಲಿ ಬಿಜೆಪಿಗೆ ಮುನ್ನೂರ ಮೂವತ್ತ್ ಮೂರು ಸೀಟ್ಗಳನ್ನು ಕೊಟ್ಟಿದ್ದಾರೆ, ಕಾಂಗ್ರೆಸ್ಗೆ ನಲವತ್ತೆಂಟು, ಡಿಎಂಕೆಗೆ ಇಪ್ಪತ್ತ್ ಮೂರು, ಟಿಎಂಸಿಗೆ ಹದಿನಾರು ಸೀಟ್ಗಳನ್ನು ಕೊಟ್ಟಿದ್ದಾರೆ, ಟಿಡಿಪಿಗೆ ಏಳು, ಜೆಡಿಯುಗೆ ಹದಿನೈದು ಸೀಟು, ಶಿವಸೇನೆ ಪಾರ್ಟಿಗೆ ಇಪ್ಪತ್ತು ಸೀಟ್ಗಳು ಮತ್ತು ಶಿವಸೇನೆ ಶಿಂದೆ ಕೂಟಕ್ಕೆ ಹನ್ನೊಂದು ಸೀಟ್ಗಳನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ಸಿ ಎನ್ ಎಕ್ಸ್ ನವರು ಒಟ್ಟು ಎರಡು ಸರ್ವೆ ಮಾಡಿದ್ರು, ಏಪ್ರಿಲ್ ನಲ್ಲಿ ಒಂದು ಮತ್ತು ಮಾರ್ಚ್ ಅಲ್ಲಿ ಒಂದು ಅಂತ. ಏಪ್ರಿಲ್ ನಲ್ಲಿ ಮಾಡಿರೋ ಸರ್ವೆನಲ್ಲಿ ಮಾರ್ಚ್ ಗಿಂತ ಜಾಸ್ತಿ ಕೊಟ್ಟಿದ್ದಾರೆ. ಈಗ ಮಾರ್ಚ್ ನ ಅಂಕಿಅಂಶಗಳು ನೋಡಿದ್ರೆ ಬಿಜೆಪಿ ಒಂದೇ ಮುನ್ನೂರ ಮೂವತ್ತೈದು ಸೀಟ್ ಗೆಲ್ತಾ ಇದೆ, ಕಾಂಗ್ರೆಸ್ ಮೂವತ್ತೈದು, ಡಿಎಂಕೆ ಪಾರ್ಟಿ ಇಪ್ಪತ್ತು, ಟಿಎಂಸಿ ಇಪ್ಪತ್ತೊಂದು, ಟಿಡಿಪಿ ಹತ್ತು ಕ್ಷೇತ್ರಗಳಲ್ಲಿ ಗೆಲ್ತಾ ಇದೆ, ಜೆಡಿಯು ಹನ್ನೆರಡು ಕ್ಷೇತ್ರ, ಶಿವಸೇನೆ ಪಕ್ಷ ಎಂಟು ಕ್ಷೇತ್ರಗಳಲ್ಲಿ ಗೆಲ್ತಾ ಇದೆ ಅಂತ ತೋರಿಸ್ತಾ ಇದೆ C N X opinion poll March ನಲ್ಲಿ ಮಾಡಿರೋದು. ಏಪ್ರಿಲ್ ಮಂತ್ ಅಲ್ಲೂ ಸಹ ಒಂದು ಸರ್ವೆ ಮಾಡಿತ್ತು, ಅದರಲ್ಲಿ ಮುನ್ನೂರ ನಲವತ್ತೆರಡು ಸೀಟ್ಗಳನ್ನು ತೋರಿಸಿದೆ ಬಿಜೆಪಿಗೆ. ಅಂದ್ರೆ ಮಾರ್ಚ್ ಅಲ್ಲಿ ಮಾಡಿರೋ ಸರ್ವೆಗಿಂತ ಏಳು ಸೀಟ್ಗಳನ್ನು ಜಾಸ್ತಿ ಕೊಟ್ಟಿದೆ. ಸ್ನೇಹಿತರೆ, ಇನ್ನು ಪೋಲ್ ಆಫ್ ಪೋಲ್ಸ್ ಅಲ್ಲಿ ಅಂದ್ರೆ ಎಲ್ಲ ಒಪಿನಿಯನ್ ಪೋಲ್ಗಳನ್ನು ಒಟ್ಟಾರೆ ಮಾಡಿ ನೋಡಿದಾಗ ಟಿ ಡೈನಮಿಕ್ಸ್ ಪ್ರಕಾರ ಎನ್ ಡಿ ಎ ಮೈತ್ರಿಕೂಟ ಮುನ್ನೂರ ಎಂಬತ್ ಮೂರು ಸೀಟ್ಗಳನ್ನು ಗೆಲ್ಲುತ್ತೆ, ಇಂಡಿಯಾ ಮೈತ್ರಿಕೂಟ ನೂರ ಒಂಬತ್ತು ಸೀಟು, ಅದರ್ಸು ಐವತ್ತೊಂದು ಸೀಟ್ಗಳನ್ನು ಗೆಲ್ತಾ ಇದ್ದಾರೆ. ಇ ಟಿ ಜಿ ಪ್ರಕಾರ ಎನ್ ಡಿ ಎ ಮೈತ್ರಿಕೂಟ ಮುನ್ನೂರ ಎಂಬತ್ನಾಲ್ಕು ಸೀಟು, ಇಂಡಿಯಾ ಮೈತ್ರಿಕೂಟ ನೂರ ಹದಿನೆಂಟು, ಅದರ್ಸು ನಲವತ್ತೊಂದು ಸೀಟ್ ಗೆಲ್ತಾ ಇದ್ದಾರೆ. ಸಿ ಎನ್ ಎಕ್ಸ್ ನವರು ಮಾಡಿದ್ದ ಏಪ್ರಿಲ್ ಸರ್ವೆನಲ್ಲಿ ಮುನ್ನೂರ ತೊಂಬತ್ತೊಂಬತ್ತು ಸೀಟ್ ನ ಎನ್ ಡಿ ಎ ಮೈತ್ರಿಕೂಟ ಗೆಲ್ತಾ ಇದೆ, ಇಂಡಿಯಾ ಮೈತ್ರಿಕೂಟ ನೂರ ಹದಿಮೂರು ಸೀಟು, ಅದರ್ಸು ಮೂವತ್ತೇಳು ಸೀಟ್ಗಳನ್ನು ಗೆಲ್ತಾ ಇದ್ದಾರೆ. ಸಿ ವೋಟರ್ ಪ್ರಕಾರ ಎನ್ ಡಿ ಎ ಮೈತ್ರಿಕೂಟ ಮುನ್ನೂರ ಅರವತ್ತೈದು, ಇಂಡಿಯಾ ಮೈತ್ರಿಕೂಟ ನೂರೈವತ್ತಾರು ಸೀಟು, ಅದರ್ಸು ಇಪ್ಪತ್ತೊಂದು ಸೀಟ್ ಗೆಲ್ತಾ ಇದ್ದಾರೆ. ಸಿ ಎನ್ ಎಕ್ಸ್ ನವರು ಮಾರ್ಚ್ ಅಲ್ಲಿ ಮಾಡಿದ್ದ ಸರ್ವೆಯಲ್ಲಿ ಮುನ್ನೂರ ಎಪ್ಪತ್ತೆಂಟು ಸೀಟುಗಳನ್ನು ಎನ್ ಡಿ ಎ ಗೆಲ್ಲುತ್ತೆ ಅಂತ ತೋರಿಸಿದ್ದಾರೆ. ಇಂಡಿಯಾ ಮೈತ್ರಿಕೂಟ ತೊಂಬತ್ತೆಂಟು ಗೆಲ್ಲುತ್ತೆ ಅಂತಾರೆ, ಅದರ್ಸು ಅರವತ್ತೇಳು. ಮ್ಯಾಟ್ರಿಜ್ನವರು ಎನ್ ಡಿ ಎಗೆ ಮುನ್ನೂರ ಎಪ್ಪತ್ತೇಳು ಸೀಟ್ ಕೊಟ್ಟಿದ್ದಾರೆ, ಇಂಡಿಯಾಕ್ಕೆ ತೊಂಬತ್ ಮೂರು, ಅದರ್ಸ್ಗೆ ಎಪ್ಪತ್ಮೂರು ಸೀಟು. ಪೋಲ್ ಸ್ಟಾರ್ನವರು ಮುನ್ನೂರ ಎಪ್ಪತ್ತಾರು ಸೀಟು ಎನ್ ಡಿ ಎ ಕೊಟ್ಟಿದ್ದಾರೆ, ಇಂಡಿಯಾ ಮೈತ್ರಿಕೂಟಕ್ಕೆ ನೂರ ಮೂವತ್ತ್ ಮೂರು ಸೀಟು, ಅದರ್ಸ್ಗೆ ಮೂವತ್ನಾಲ್ಕು ಸೀಟ್ಗಳನ್ನ ಕೊಟ್ಟಿದ್ದಾರೆ. ಟೋಟಲ್ ಆಗಿ ಪೋಲ್ ಆಫ್ ಪೋಲ್ಸ್ ತೆಗೆದಾಗ ನಿಮಗೆ ಎನ್ ಡಿ ಎ ಮೈತ್ರಿಕೂಟ ಮುನ್ನೂರ ಎಂಬತ್ತು ಸೀಟ್ಗಳನ್ನ ಗೆಲ್ತಾ ಇದೆ ಅಂತ ತೋರಿಸ್ತಾ ಇದೆ ಆವರೇಜ್ ತೆಗೆದಾಗ. ಇನ್ನ ಇಂಡಿಯಾ ಮೈತ್ರಿಕೂಟ ನೂರ ಹದಿನೇಳು ಸೀಟ್ಗಳನ್ನ ಗೆಲ್ತಾ ಇದೆ. ಇದೆಲ್ಲ ಒಪಿನಿಯನ್ ಪೋಲ್ಗಳನ್ನು ಒಟ್ಟು ಮಾಡಿದಾಗ ಬಂದಿರೋ ಸಂಖ್ಯೆ. ಅದರ್ಸು ನಲವತ್ತಾರು ಸೀಟ್ಗಳನ್ನು ಗೆಲ್ತಾ ಇದೆ ಅನ್ನುತ್ತೆ. ಸ್ನೇಹಿತರೆ, ಈಗ ಈ ಎಲ್ಲ ಏಳು ಸರ್ವೆಗಳನ್ನು ಆವರೇಜ್ ತೆಗೆದ್ರೆ ಯಾವ ಪಾರ್ಟಿಗೆ ಎಷ್ಟೆಷ್ಟು ಸೀಟ್ಗಳು ಬರಬಹುದು ಅನ್ನೋದನ್ನು ನೋಡೋಣ. ಇಲ್ಲಿ ಬಿಜೆಪಿ ಒಂದೇ ಸಿಂಗಲ್ ಆಗಿ ಮುನ್ನೂರ ಮೂವತ್ತ್ ಮೂರು ಸೀಟ್ಗಳನ್ನ ಗೆಲ್ತಾ ಇದೆ. ನಾನು ಎಲ್ಲಾ ಸರ್ವೆಗಳನ್ನ ಆವರೇಜ್ ತೆಗೆದಾಗ ಹೇಳಿದ್ದು. ಕಾಂಗ್ರೆಸ್ ಪಕ್ಷ ಒಂದೇ ನಲವತ್ತೈದು ಸೀಟ್ಗಳನ್ನ ಗೆಲ್ತಾ ಇದೆ, ಡಿಎಂಕೆ ಪಕ್ಷ ಒಂದೇ ಇಪ್ಪತ್ತ್ ಮೂರು ಸೀಟ್ಗಳನ್ನ, ಟಿಎಂಸಿ ಇಪ್ಪತ್ತು, ಆಮ್ ಆದ್ಮಿ ಪಾರ್ಟಿ ಆರು ಸೀಟ್ಗಳನ್ನ, ಎಸ್ ಪಿ ಪಕ್ಷ ಮೂರು ಸೀಟ್ಗಳನ್ನ ಗೆಲ್ತಾ ಇದೆ. ವೈಎಸ್ಆರ್ ಸಿ ಪಿ ಹದಿಮೂರು ಕ್ಷೇತ್ರ, ಬಿಜೆಡಿ ಅವರು ಹತ್ತು, ಜೆಡಿಯುನವರು ಹದಿಮೂರು, ಟಿಡಿಪಿ ಪಕ್ಷ ಹನ್ನೊಂದು ಸೀಟ್ಗಳನ್ನ ಗೆಲ್ತಾ ಇದೆ. ಇನ್ನ ಅದರ್ಸ್ ಇತರೆ ಅರವತ್ತಾರು ಸೀಟ್ಗಳನ್ನ ಗೆಲ್ತಾ ಇದ್ದಾರೆ. ಸ್ನೇಹಿತರೆ, ಕೊನೆಯದಾಗಿ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಕಂಪೇರ್ ಮಾಡಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ಯಾವ ಪಕ್ಷ ಎಷ್ಟು ಸೀಟ್ಗಳನ್ನು ಗೆಲ್ಲಬಹುದು ಅಥವಾ ಕಳೆದುಕೊಳ್ಳಬಹುದು ಅಂದ್ರೆ, ಬಿಜೆಪಿ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಮೂರು ಸೀಟ್ ಗೆದ್ದಿದ್ರು, ಈ ಬಾರಿ ಮುನ್ನೂರ ಮೂವತ್ತ್ ಮೂರು ಸೀಟ್ ಗೆಲ್ಲಲಿದ್ದಾರೆ. ಕಾಂಗ್ರೆಸ್ನವರು ಕಳೆದ ಬಾರಿ ಐವತ್ತೆರಡು ಗೆದ್ದಿದ್ರು, ಈ ಬಾರಿ ನಲವತ್ತೈದು. ಟಿಎಂಸಿ ಇಪ್ಪತ್ತೆರಡು, ಈ ಬಾರಿ ಎರಡು ಕಡಿಮೆ ಆಗುತ್ತೆ. ಡಿಎಂಕೆ ಇಪ್ಪತ್ತ್ ಮೂರು, ಈ ಬಾರಿನೂ ಅಷ್ಟೇ ಇರುತ್ತೆ. ಆಮ್ ಆದ್ಮಿ ಪಾರ್ಟಿ ಒಂದಿತ್ತು, ಈ ಬಾರಿ ಆರು ಕ್ಷೇತ್ರ. ಎಸ್ ಪಿ ಅವರು ಕಳೆದ ಬಾರಿ ಐದಿತ್ತು, ಈ ಬಾರಿ ಮೂರು. ವೈಎಸ್ಆರ್ ಸಿ ಪಿ ಇಪ್ಪತ್ತೆರಡಿತ್ತು, ಈ ಬಾರಿ ಹದಿಮೂರಕ್ಕೆ ಕುಸಿಯಲಿದೆ. ಬಿಜೆಡಿ ಅವರದ್ದು ಹನ್ನೆರಡು ಸೀಟ್ ಇತ್ತು, ಈ ಬಾರಿ ಹತ್ತು. ಜೆಡಿಯುದು ಹದಿನಾರು ಸೀಟ್ ಇತ್ತು, ಈ ಬಾರಿ ಹದಿಮೂರು. ಟಿಡಿಪಿ ಅವರು ಮೂರು ಸೀಟ್ ಗೆದ್ದಿದ್ರು, ಈ ಬಾರಿ ಹನ್ನೊಂದು ಸೀಟ್ಗಳನ್ನು ಗೆಲ್ಲಲಿದ್ದಾರೆ. ಅದರ್ಸ್ ಎಂಬತ್ನಾಲ್ಕು ಸೀಟ್ ಗೆದ್ದಿದ್ರು ಕಳೆದ ಬಾರಿ, ಈ ಬಾರಿ ಅದು ಕುಸಿದು ಅರವತ್ತಾರಕ್ಕೆ ಇಳಿಯಲಿದೆ ಅನ್ನುತ್ತೆ ಈ ಪೋಲ್ ಆಫ್ ಪೋಲ್. ಇದುವರೆಗೆ ಯಾವ ಯಾವ ಸಂಘ ಸಂಸ್ಥೆಗಳು ಒಪಿನಿಯನ್ ಪೋಲ್ಸ್ ಮಾಡಿದವೆ, ಆ ಎಲ್ಲದರ ಆವರೇಜ್ ತೆಗೆದುಕೊಂಡಾಗ ಇಂಡಿವಿಜುವಲ್ ಆಗಿ ಯಾವ ಯಾವ ಪಾರ್ಟಿ ಎಷ್ಟೆಷ್ಟು ಸೀಟ್ಗಳನ್ನು ಗೆಲ್ಲಬಹುದು ಅನ್ನೋ ಅಂಕಿಅಂಶ ಇದು. ಎಲ್ಲ ಸಮೀಕ್ಷೆಗಳನ್ನು ಕೂಡಿ ಆವರೇಜ್ ತೆಗೆದು ವಿಶ್ಲೇಷಣೆ ಮಾಡಿದಾಗ ಯಾವ ಪಕ್ಷ ಗೆಲ್ಲಬಹುದು ಅನ್ನೋ ಒಂದು ಸ್ಪಷ್ಟ ಚಿತ್ರಣ ಇದರಿಂದ ಸಿಗುತ್ತೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ ಅಲ್ಲಿ ಬರೆದು ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ಧನ್ಯವಾದ.